ಹಾಯ್ ಹೆಲೋ ಎಲ್ರಿಗೂ good morning, welcome back to my new vlog. ಯಾಕೋ ಇತ್ತೀಚೆಗೆ ನಾನು ಇಂಟ್ರೊಡಕ್ಷನ್ ಕ್ಲಿಪ್ಪಿಂಗ್ಸ್ನ ತಗೊಳ್ಳೋದನ್ನೇ ಮರ್ತ್ಕೊಬಿಡ್ತಾ ಇದ್ದೀನಿ. ಸೊ ಹಾಗಾಗಿ ನಾನು ಬಸ್ಸಿಗೆ ವೆಯ್ಟ್ ಮಾಡ್ತಿದ್ದೆ, ಅಮ್ಮ ಮನೆಗೆ ಹೋಗ್ತಿದ್ದೀನಲ್ಲ, ಅಂದರೆ ಡಾಕ್ಟರ್ನ ಕನ್ಸಲ್ಟ್ ಮಾಡೋದಕ್ಕೆ. ಸೊ ಹಾಗಾಗಿ ನಾನು ಬಸ್ ಹತ್ರ ವೆಯ್ಟ್ ಮಾಡ್ತಾ ವೀಡಿಯೋ ಮಾಡ್ಕೊಂಡ್ನಲ್ಲ, ಸೊ ಅದಕ್ಕೆ ಇಂಟ್ರೊಡಕ್ಷನ್ ಕೊಡ್ತಾಯಿದ್ದೀನಿ. ಆ್ಯಂಡ್ ಸಂಜು ಏನು ಬರ್ತಾ ಇಲ್ಲ, ನಾನು ಒಬ್ಬಳೇ ಹೋಗ್ತಾ ಇರೋದು. ಸೊ ನಾನು ಈ ಸಲ ಒಬ್ಬಳೇ ಹೋಗ್ತೀನಿ, ನೋಡೋಣ ನನ್ನ ಕೈಲಿ ಆಗುತ್ತಾ ಇಲ್ವಾ ಅಂತ ಅಂದ್ಕೊಂಡು ಸಂಜು ಹತ್ರ ಹೇಳ್ಕೊಂಡು ಹೋಗ್ತಾ ಇದ್ದೀನಿ. ನೋಡಬೇಕು ನಾನು ಒಬ್ಬಳೇ ಹೋಗ್ತೀನಾ, ನನಗೆ ಹೋಗೋಷ್ಟು ಎನರ್ಜಿ ಇದೆಯಾ ಅಥವಾ ಯಾರಾದರೂ ನನ್ನ ಹೆಲ್ಪ್ಗೆ ಬೇಕಾ ಅಂತ ಈ ಸಲ ಗೊತ್ತಾಗುತ್ತೆ. ಸೊ ಈ ಸಲ ಯಾರಾದರೂ ಹೆಲ್ಪಿಗೆ ಬೇಕೇ ಬೇಕು, ನನಗೆ ಹೋಗೋದಕ್ಕೆ ಆಗೋದಿಲ್ಲಪ್ಪ ಅಂತಂದರೆ ನೆಕ್ಸ್ಟ್ ಒಂದು ಸಲ ಸಂಜುನ ಕರ್ಕೊಂಡು ಹೋಗ್ತೀನಿ. ಹಾಗೆ ಬಸ್ಸೇನು ರಶ್ ಇರಲಿಲ್ಲ, ಸೀಟು ಸಿಕ್ತು ನನಗೆ, ನಾನ್ ಸ್ಟಾಪ್ ಗಾಡಿನೇ ಸಿಕ್ತು. ಸೊ ಹಾಗಾಗಿ ನನಗೊಂಥರ ಹೆಲ್ಪ್ ಆಯಿತು. ಆ್ಯಂಡ್ ಸೀಟ್ ಕೂಡ ಸಿಕ್ತಲ್ಲ, ನಾನು ತಿನ್ನೋದಕ್ಕೇನಾದರೂ ಇರಲಿ ಅಂತ ತೊಗೊಂಡೋಗಿದ್ದೆ ಪ್ರೊಮೊಗ್ರನೇಟ್ ಮತ್ತು ಆರೆಂಜು. ಸೊ ಅದನ್ನೇ ಮಧ್ಯೆ ಮಧ್ಯೆ ತಿನ್ನೋಣ ಅಂತ ಹೇಳಿ. ಆ್ಯಂಡ್ ಸಂಜುನೂ ಕೂಡ ಏನೇನು ಮನೇಲಿ ಸ್ನ್ಯಾಕ್ಸ್ ಇದೆ ಎಲ್ಲನೂ ಕೂಡ ಬ್ಯಾಗಿಗೆ ಹಾಕಿದ್ರು. ಪ್ರತಿಯೊಂದೂ ಒಂದು ಬಿಸ್ಕೆಟ್ಸು, ಡ್ರೈ ಫ್ರೂಟ್ಸು, ಆ್ಯಪಲ್ ಎಲ್ಲನೂ ಕೂಡ ಹಾಕಿದ್ರು, ಏನಿತ್ತು ಎಲ್ಲ. ಸೊ ನಾನು KR ನಗರ್ಗೆ ರೀಚ್ ಆದೆ, ಆಟೋಗೆ ಕಾಲ್ ಮಾಡಿದೆ, ಆಟೋದವರು ಬಂದರು. ಇವಾಗ ಮನೆಗೆ ಹೋಗ್ತಾ ಇದ್ದೀನಿ ನಾನು. ತುಂಬ ಸ್ಪೀಡಾಗಿ ಹೋಗ್ತಾ ಇದ್ದಾನೆ ಅವನಂತೂ. ನಾನು ಅದನ್ನೇ ಹೇಳಿದೆ, ಯಾಕೆ ಇಷ್ಟೊಂದು ಸ್ಪೀಡಾಗಿ ಹೋಗ್ತಿದ್ದೀಯಾ, ನಿಧಾನಕ್ಕೆ ಹೋಗು ಸ್ವಲ್ಪ ಅಂತ. ಅದನ್ನೇ ಅಂದ್ಕೊಂಡೆ, ಅಕ್ಕ ಯಾಕಿನ್ನೂ ನೀನು ನಿಧಾನಕ್ಕೆ ಹೋಗು ಅಂತ ಹೇಳಲೇ ಇಲ್ಲ ನನಗೆ ಅಂತ ಅನ್ಕೋತಿದ್ದೆ ಅಂತಂದ. ಆಮೇಲೆ ಸರಿ ಆಯಿತು ಅಂತ ಹೇಳಿ ಮನೆಗೆ ಹೊರಟು ನಾನು.
ಎಸ್ ಗೈಸ್, ಇವಾಗ ಜಸ್ಟು ಮನೆಗೆ ಬಂದೆ ನಾನು. ಸೊ ಸಿಕ್ಕಾಪಟ್ಟೆ ಬಿಸಿಲು, ನನಗಂತೂ ಆಗ್ತಾನೇ ಇಲ್ಲ ಹೇಳಬೇಕಂತಂದರೆ. ಆಟೋದಲ್ಲಿ ಬಂದೆ, ಬಟ್ ಆದರೂ ಆಗಲಿಲ್ಲ ನನಗೆ. ಆ್ಯಂಡ್ ಇನ್ನೊಂದೇನು ಅಂತಂದರೆ, ಸಂಜುನ ಕರ್ಕೊಬರ್ಬೇಕಿತ್ತು ನಾನು. ಸಂಜುನು ಸ್ವಲ್ಪ ಕೆಲಸ ಐತೆ, ಬ್ಯುಸಿ ಅಂತ ಹೇಳಿದ್ರು. ನಾನು ಪರವಾಗಿಲ್ಲ, ನಿಮ್ದು ಏನು ಕೆಲಸ ಐತೆ ಅದನ್ನು ಮುಗಿಸ್ಕೊಳ್ಳಿ, ನಾನು ಹೋಗ್ತೀನಿ ಒಬ್ಬಳೇ, ನಾನು ಹೋಗ್ತೀನಿ ಅಂತ ಅಂದ್ಕೊಂಡು ಬಂದೆ. ಬಟ್ ಓಕೆ, ಬರ್ಬೋದು. ಆದರೆ ನೆಕ್ಸ್ಟು ಚೆಕಪ್ ಇರುತ್ತಲ್ಲ ನೆಕ್ಸ್ಟ್ ಮಂತು, ಆವಾಗ 6 ಮಂತ್ ಚೆಕಪ್ಪು. ಸೊ ಅವಾಗಂತೂ ನಿಜವಾಗ್ಲೂ ಬರೋದಕ್ಕಾಗಲ್ಲ ನಾನು. ಯಾಕಂದರೆ ನನಗೆ ಬಂದು ಬಸ್ ಹತ್ಸಿದ್ರು, ಸೊ ಅದು ಹತ್ತಿದ್ದು ಪ್ರಾಬ್ಲಮ್ ಆಗಲಿಲ್ಲ, ಏನೂ ಇಲ್ಲ. ಬಟ್ ನಂಗೆ ಇನ್ನೇನು ರೀಚ್ ಆದೋ KR ನಗರಕ್ಕೆ ಅಂದಾಗ ನನಗೆ ಸಿಕ್ಕಾಪಟ್ಟೆ ಸುಸ್ತಾಗೋಯಿತು, ಆಗಲೇ ಇಲ್ಲ ನನಗೆ. ಆದರೂ ನಾನು ಫ್ರೂಟ್ಸು ಮತ್ತು ಸಂಜು ಏನೇನೈತೆ ಮನೇಲಿ ತಿನ್ನೋದು ಸ್ನ್ಯಾಕ್ಸು ಎಲ್ಲನೂ ಕೂಡ ಬ್ಯಾಗ್ ಹಾಕಿದ್ರು, ಯಾಕಂದರೆ ತಿನ್ನಲಿ ಅಂತ ಹೇಳಿ. ಆ್ಯಪಲ್ಲು ಎಲ್ಲನೂ ಬ್ಯಾಗ್ ಹಾಕ್ಕೊಂಡಿದ್ದೆ, ಬಟ್ ನಾನು ಆ್ಯಪಲ್ ತಿನ್ನಲ್ಲ, ಜ್ಯೂಸ್ ಮಾಡ್ಕೊ ಅಂತ ಹೇಳಿ ಕೊಟ್ಟು ಕಳಿಸಿದ್ದಾರೆ ಅವರೇ ಎಲ್ಲ ಬ್ಯಾಗ್ ಹಾಕಿ. ಸೊ ಎಲ್ಲನೂ ಸ್ನ್ಯಾಕ್ಸು ಮಧ್ಯೆ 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 ತಿಂದೆ ನಾನು. ಆದರೂ ನಂಗೆ ಆಗಲೇ ಇಲ್ಲ, ನಿದ್ದೆ ಫುಲ್ಲು ನಿದ್ದೆ ಬರ್ತೈತೆ. ಬಟ್ ಹೆಂಗೆ ಮಲ್ಕೊಳ್ಳಿ ನಾನು, ಯಾಕಂದರೆ ಇನ್ನೇನು ಹತ್ತತ್ರ KR ನಗರದ ಇನ್ನೊಂದು 4 ಸ್ಟಾಪ್ ಅಷ್ಟೇ. ಸೊ ಹೆಂಗೆ ಮಲ್ಕೊಳ್ಳಿ ಅವಾಗ ಅಂತ ಹೇಳಿ ಸುಮ್ಮನೆ ಹಂಗೆ ಕಣ್ಣು ತುಗುಡಿಸ್ಕೊಂಡೆ ಸುಮ್ಮನೆ ಕೂತಿದ್ದೆ. ಬೇಗ ಬಂತಲ್ಲ ಸ್ಟಾಪ್ ಅಂತ ಹೇಳಿ ಇಳ್ಕೊಂಡು ತಕ್ಷಣ ಕಾಲ್ ಮಾಡಿದೆ ಆಟೋದವ್ರಿಗೆ. ಸೊ ಬಂದರು ಬೇಗನೆ. ಬಟ್ ನಾನು ಡಾಕ್ಟರ್ ಇದ್ದಾರಾ ಏನು ಅಂತ ಹಂಗೆ ಅಲ್ಲೇ ನೋಡಿದೆ, ದಿವ್ಯತಾ ಡಾಕ್ಟರ್ ಇರಲಿಲ್ಲ. ಕಾಲ್ ಕೂಡ ಮಾಡಿದೆ, ಕಾಲ್ ಕೂಡ ಪಿಕ್ ಮಾಡಲಿಲ್ಲ ಅವರು. ಸೊ 4 ಗಂಟೆಗೆ ಬರ್ತಾರಂತೆ ಹೇಳಿದ್ದಾರೆ, 4 ಗಂಟೆಗೆ ಬರ್ತಾರೆ ಅಂತ ಹೇಳಿ. ಸೊ 4 ಗಂಟೆಗೆ ಹೋಗಬೇಕು. I think ಎಲ್ಲೋ ಬ್ಯುಸಿ ಇದ್ದರು ಅನಿಸುತ್ತೆ, ಸೊ ಹಾಗಾಗಿ ಕಾಲ್ ಪಿಕ್ ಮಾಡಿಲ್ಲ. ಆ್ಯಂಡ್ ಇನ್ನೊಂದು, ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಇವತ್ತಲ್ಲ ಅವ್ರದ್ದು ಚೆಕಪ್ ಇರೋದು, ಇದು 4th Friday. ಅವರು ಥರ್ಡ್ ಫ್ರೈಡೇ ಏನೋ ಅವ್ರು ಇರ್ತಾರೆ ಡಾಕ್ಟರು. ಸೊ ನಾನು ಗೌರ್ಮೆಂಟಲ್ಲಿ ಏನು ತೋರಿಸಲ್ಲ, ಪ್ರೈವೇಟಲ್ಲಿ ಅಲ್ವಾ ತೋರಿಸೋದು. ಸೊ ಒನ್ ಒನ್ ಟೈಮು ಗೌರ್ಮೆಂಟಲ್ಲೇ ಇದ್ದರು ಅಂದರೆ ನಾನು ಅಲ್ಲೇ ಹೋಗಿ ತೋರಿಸ್ತೀನಿ, ಇಲ್ಲ ಪ್ರೈವೇಟಲ್ಲಿದ್ದರೆ ಪ್ರೈವೇಟಲ್ಲೇ ಹೋಗಿ ತೋರಿಸ್ತೀನಿ. ಸೊ ಇವಾಗ ನಾನು ಕ್ಲಿನಿಕ್ಕಿಗೆ ಹೋಗಬೇಕು, ಅದೇ ಮಹೇಂದ್ರ ಮೆಡಿಕಲ್ ಹತ್ರ ಡಾಕ್ಟರ್ ಬರ್ತಾರೆ. ಸೊ ಅಲ್ಲಿ ಹೋಗಿ ತೋರಿಸೋಣ ಅಂತ. ಆ್ಯಂಡ್ ಇನ್ನೊಂದು ಇಲ್ಲಿ ಏನೋ ಯಾರು ಕುಮಾರಸ್ವಾಮಿ ಏನೋ ಬರ್ತಾಯಿದ್ದಾರೆ ಅಂತ ಹೇಳಿ ಫುಲ್ಲು ಎಲ್ಲ ಕ್ರೌಡು, ಅದೇನೇನೋ ಡೆಕೋರೇಷನ್ಸ್ ಎಲ್ಲ ಮಾಡಿ ಫುಲ್ಲು ಅದೇನೇನೋ ಸಾಂಗ್ ಎಲ್ಲ ಹಾಕೊಂಡು ರೋಡೆಲ್ಲ ಒಂಥರ ಬ್ಲಾಕ್ ಆಗಿರೋ ಥರ ಇತ್ತು. ಹಾಗೂ ಹೆಂಗೋ ಬಂದೆ ನಾನು. ಸೊ 4 ಗಂಟೆಗೆ ಹೋಗಬೇಕು ಗೈಸ್. ಆ್ಯಂಡ್ ಇನ್ನೊಂದು ಮಮ್ಮಿಗೆ ನಾನು ಹೇಳಿಲ್ಲ ನಾನು ಇವತ್ತು ಬರ್ತಾಯಿದ್ದೀನಿ ಅಂತ ಹೇಳಿ, ನಾನು ಏನೂ ಹೇಳಿಲ್ಲ, ನಾನು ಹಾಗೆ ಬಂದಿದ್ದು. ಅವ್ರು ಇವತ್ತು ಬಾತ್ ಮಾಡ್ಯವ್ರೆ, ನನ್ನ ಫೇವ್ರೇಟು ಹಾಕ್ಕೊಂಡಿದ್ದೀನಿ, ತಿನ್ನಬೇಕು ಇವಾಗ. ಇವಾಗ ತಾನೇ ಜಸ್ಟು ಹಾಕಿಟ್ಟೆ, ಇವಾಗ ತಾನು ಜಸ್ಟ್ ಹಾಕೊಂಡೆ ಗೈಸ್, ತಿನ್ನಬೇಕು. ಬಾತು ಕಮ್ಮಂತ ಇದೆ. ನಮ್ಮಮ್ಮ ಏನು ಬಾತ್ ಅಂತ ತುಂಬ ಚೆನ್ನಾಗಿ ಮಾಡ್ತಾರೆ, ಅದರಲ್ಲಿ ಎರಡು ಮಾತಿಲ್ಲ. ಸೊ ಇವಾಗ ತಿನ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಆ್ಯಂಡ್ ಇನ್ನೊಂದು ನಾನು ಪ್ರೊಮೊಗ್ರೆನೇಟು ಆರೆಂಜ್ ಎಲ್ಲ ಬಾಕ್ಸಿಗೆ ಹಾಕೊಂಡು ತಂದಿದ್ನಲ್ಲ, ಸೊ ಅದು ಕೂಡ ಮಿಕ್ಕಿದೆ. ಸ್ವಲ್ಪ ತಿನ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು, ಆಗ್ತಾಯಿಲ್ಲ ನನಗೆ. ಸೊ ರೆಸ್ಟ್ ಮಾಡಿ ಒಂದು 4 ಗಂಟೆಗೆ ಹೋಗೋಣ ಅಂತ. ಇವಾಗ ಆಗಲೇ ಹತ್ತತ್ರ 2:45, ಇನ್ನೊಂದು ಎಷ್ಟು 1 ಅವರ್ ಮಲ್ಕೋಬೋದೇನೋ ಮಲ್ಕೊಂಡ್ರೆ. ಸೊ ಮಲ್ಕೊಂಡು 4 ಗಂಟೆಗೆ ಹೋಗ್ತೀನಿ ಗೈಸ್. ಹೋಗ್ಬೇಕಾದ್ರೆ ಸಿಗ್ತೀನಿ, ನೋಡಬೇಕು ಡಾಕ್ಟರ್ ಏನು ಹೇಳ್ತಾರೆ ಅಂತ ನೋಡೋಣ. ಅಲ್ಲಿ ಸ್ಕ್ಯಾನಿಂಗಲ್ಲೇ ಹೇಳಿದ್ದಾರೆ ಎಲ್ಲ ಬೇಬಿ ಎಲ್ಲ ನಾರ್ಮಲ್ ಇದೆ ಅಂತ ಸ್ಕ್ಯಾನಿಂಗ್ ಮಾಡಿದವರೇ. ಬಟ್ ಇಲ್ಲಿ ಡಾಕ್ಟರ್ ಏನು ಹೇಳ್ತಾರೆ ಅಂತ ನೋಡಬೇಕು. ಅವರು ಸ್ಕ್ಯಾನಿಂಗ್ ಅವರು ಚೆನ್ನಾಗಿ ಊಟ ಮಾಡಿ ಬೇಬಿ ವೆಯ್ಟ್ ಸ್ವಲ್ಪ ಕಮ್ಮಿ ಅಂತ ಹೇಳ್ತಾಯಿದ್ರು. ಸೊ ನೋಡಬೇಕು, ಅಂದರೆ ಓಕೆ, ಬಟ್ ಇನ್ನೂ ಚೆನ್ನಾಗಿ ತಿನ್ನಿ ಅಂತ ಹೇಳಿದ್ದಾರೆ. ಸೊ ಈ ಡಾಕ್ಟರ್ ಏನು ಹೇಳ್ತಾರೆ ದೇವತಾ ಡಾಕ್ಟರು ಅಂತ ನೋಡಬೇಕು. ಇವರು ಹಾಗೆ ಚೆನ್ನಾಗಿ ತಿನ್ನಿ ಅಂತ ಹೇಳ್ತಾರೋ ಅಥವಾ ಬೇಬಿ ವೆಯ್ಟ್ ತುಂಬ ಕಮ್ಮಿ ಅಂತಾರೋ ಏನು ಹೇಳ್ತಾರೆ ಗೊತ್ತಿಲ್ಲ. ಟ್ಯಾಬ್ಲೆಟ್ ಚೇಂಜ್ ಮಾಡ್ತಾರೋ ಮಾಡಲ್ವೋ ಅದೂ ಕೂಡ ಗೊತ್ತಿಲ್ಲ. ಸೊ ಅದಕ್ಕೆ 4 ಗಂಟೆಗೆ ಹೋಗ್ತೀನಲ್ಲ ಗೈಸ್, ಅವಾಗ ಕಂಪ್ಲೀಟಾಗಿ ಅವ್ರು ಏನು ಹೇಳಿದ್ರು ಅನ್ನೋದನ್ನು ಹೇಳ್ತೀನಿ. ಗೈಸ್, ನಾನು ಹಾಸ್ಪಿಟಲಿಗೆ ಹೋಗೋದು ಇನ್ನೂ 1 ಅವರ್ ಟೈಮ್ ಇದೆಯಲ್ಲ, ಇರಪ್ಪ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಹೇಳಿ ಮಲ್ಕೊಂಡೆ. ಸೊ ನಂಗೆ ಸಿಕ್ಕಾಪಟ್ಟೆ ತಲೆನೋವು ಇದ್ದಿದ್ದರಿಂದ ನಂಗೆ ಎಚ್ಚರನೇ ಆಗಲಿಲ್ಲ. ಇವಾಗ ಎದ್ದಿದ್ದೀನಿ ನಾನು. ಇವಾಗ ಟೈಮ್ ಬಂದು 6:30. ಇವಾಗ ಡಾಕ್ಟರ್ ಇರೋದಿಲ್ಲ, ಹೊರ್ಟೋಗಿರ್ತಾರೆ, ಯಾಕಂದರೆ ಪೇಷೆಂಟ್ಗಳು ಕಮ್ಮಿ ಅಲ್ವಾ ಪ್ರೈವೇಟಲ್ಲಿ. ಹಾಗಾಗಿ ಅದಕ್ಕೆ ನಾನು ನಾಳೆ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾಳೆನೂ ಸ್ವಲ್ಪ ಬ್ಯುಸಿ ಇರ್ತಾರೆ ಅಂತ ಹೇಳಿದ್ರು. ಆದರೆ ಪ್ರೈವೇಟಲ್ಲಿ ತೋರಿಸ್ತೀನಿ, ಅಕಸ್ಮಾತ್ ಬ್ಯುಸಿ ಇದ್ದರು ಅಂತಂದರೆ ನಾನು ಗೌರ್ಮೆಂಟಲ್ಲೇ ಹೋಗಿ ತೋರಿಸ್ತೀನಿ. ಯಾಕಂತಂದರೆ ಇನ್ನೂ ಡಿಲೇ ಮಾಡಿದ್ರೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ನನಗೆ. ಆ್ಯಂಡ್ ಇನ್ನೊಂದೇನು ಅಂತಂದರೆ ರಿಪೋರ್ಟ್ ಎಲ್ಲ ನಾರ್ಮಲ್ ಇರೋದ್ರಿಂದ 1-2-3 ಡೇಸ್ ಬಿಟ್ಕೊಂಡೇ ತೋರಿಸ್ಬೋದು, ಪ್ರಾಬ್ಲಮ್ ಇಲ್ಲ. ಆದರೆ ಏನಾದರೂ ಟೆಸ್ಟ್ಗಳು ಬರೆದ್ರೆ ಅಂತ ಹೇಳಿ, ಸೊ ಬೇಗ ಮಾಡಿಸಿದ್ರೆ ನಮಗೂ ಒಳ್ಳೆಯದೇ ಅಂತ ಹೇಳಿ ನಾನು ನಾಳೆನೇ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನಾಳೆ ಸಂಜೆ ಬರ್ತೀನಿ ಅಂತ ಹೇಳಿದ್ದಾರೆ, ಬಟ್ ಗೊತ್ತಿಲ್ಲ ಬರ್ತಾರಾ ಏನೋ ಅಂತ, ಇನ್ನೂ ಕನ್ಫರ್ಮ್ ಇಲ್ಲ. ಅವ್ರೇನಾದರೂ ಬಂದರೆ ಅವ್ರನ್ನೇ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗ್ತೀನಿ, ಅವ್ರು ಬರಲಿಲ್ಲ ಅಂತಂದರೆ ನಮ್ಮ ಅಮ್ಮನ ಕರ್ಕೊಂಡು ಹೋಗ್ತೀನಿ. ಸೊ ಓಕೆ ಗೈಸ್, ನಂಗೆ ಇನ್ನೂ ನಿದ್ದೆ ಬರ್ತಾಯಿದೆ. ನಾನು ನಾಳೆ ಹಾಸ್ಪಿಟಲ್ಗೆ ಹೋಗ್ತೀನಲ್ಲ ಆವಾಗ ತೋರಿಸ್ತೀನಿ. ಆ್ಯಂಡ್ ಏನು ಹೇಳಿದ್ರು ಅಂತಲೂ ಕೂಡ ಆವಾಗಲೇ ಹೇಳ್ತೀನಿ.
ಸೊ ನಾನು ಹೇಳ್ದಂಗೆ ಡಾಕ್ಟರು ಗೌರ್ಮೆಂಟ್ ಹಾಸ್ಪಿಟಲಲ್ಲೇ ಇದ್ದರು ಅಂತ ಹೇಳಿ ನಾನು ಅಲ್ಲಿಗೇ ಹೋದೆ. ಸಂಜುನೂ ಕೂಡ ಬಂದಿದ್ರಲ್ಲ, ಸಂಜುನೂ ಸರಿ ಆಯಿತು ನಡಿ ಅಲ್ಲೇ ಹೋಗೋಣ ಅಂತ. ಬಟ್ ನಾನು ನಿಜ ಅಲ್ಲಿಗೆ ಹೋದ ತಕ್ಷಣ ನಾನು ಏನಪ್ಪ ಇಷ್ಟು ಜನ ಅವರೇ, ನಿಜವಾಗ್ಲೂ ತೋರ್ಸೋದಕ್ಕಾಗಲ್ಲ ಅನ್ನಿಸ್ತು ನನಗೆ. ಆ್ಯಂಡ್ ಸಂಜುನೂ ಕೂಡ ಹೇಳಿದ್ರು, ಬೇಡ ಬಿಡು ಸಂಜೆ ಪ್ರೈವೇಟ್ ಹಾಸ್ಪಿಟ್ಲಲ್ಲೇ ತೋರಿಸ್ಕೊಳ್ಳುವೆ, ಪ್ರೈವೇಟ್ ಕ್ಲಿನಿಕಲ್ಲೇ ಅಂತ. ಯಾಕಂದರೆ ಸಿಕ್ಕಾಪಟ್ಟೆ ರಶ್ಶು ಗೈಸ್. ನಾನು 9:30ಗೇನೋ ಹೋಗಿದ್ದೀನಿ, ಬಟ್ ಆದರೂ ಅಷ್ಟು ರಶ್ಶು. ಬಟ್ ನಾನು 8 ಗಂಟೆಗೆ ಹೋಗಬೇಕಿತ್ತು, ಸಂಜು ಬಂದಿದ್ದು ಲೇಟ್ ಆಯಿತು ಅಂತ ಹೇಳಿ ನಾನು 9:30ಗೆ ಹೋಗಿದ್ದು. ಅಲ್ಲಿ ಆಲ್ರೆಡಿ ಎಷ್ಟೋ ಜನ ಬಂದು ಕೂತ್ಕೊಬಿಟ್ಟಿದ್ದಾರೆ ಆವಾಗಲೇ, ಅಕ್ಕಪಕ್ಕ ಹಳ್ಳಿಯವರೆಲ್ಲ. ಸೊ ಸರಿ ಆಯಿತು, ಇನ್ನೂ ಡಿಲೇ ಮಾಡೋದು ಬೇಡ ಅಂತ ಹೇಳಿ ಅಲ್ಲೇ ತೋರಿಸ್ದೆ. ಅವರು ನನಗೆ blood test, sugar test, urine test ಎಲ್ಲ ಬರೆದಿದ್ರು. So blood test, urine test ಅಲ್ಲೇ ಗೌರ್ಮೆಂಟ್ ಹಾಸ್ಪಿಟಲಲ್ಲೇ ಇದೆ. ಸೊ ಹಾಗಾಗಿ ಅಲ್ಲೇ ಮಾಡಿಸ್ಕೊಬಂದೆ. ಏನು ನನಗೆ ರಿಸ್ಕ್ ಅನ್ನಿಸ್ಲಿಲ್ಲ, ಅಲ್ಲಿ ಜನ ಕಮ್ಮಿ ಇದ್ದರು ಹಾಗಾಗಿ. ಆ್ಯಂಡ್ ಇನ್ನೊಂದು ಶುಗರ್ ಟೆಸ್ಟು ಬಂದು ಅಲ್ಲೇ ಮಾಡ್ತಾರಂತೆ, ಬಟ್ ಅದು ಸ್ಯಾಟರ್ಡೆ ಮಾಡ್ತಾರಂತೆ. ಸೊ ಸ್ಯಾಟರ್ಡೇವರೆಗೂ ವೆಯ್ಟ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಪ್ರೈವೇಟ್ಗೆ ಹೋದೆ ನಾನು. ಅಲ್ಲೇ ಟೆಸ್ಟ್ ಮಾಡಿಸಿ ರಿಪೋರ್ಟ್ ಕೂಡ ಈಸ್ಕೊಂಡೆ. ಆ್ಯಂಡ್ ನಾನು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ರಿಪೋರ್ಟ್ ಏನು ಈಸ್ಕೊಂಡಿರಲಿಲ್ವಲ್ಲ, ಸೊ ಅಲ್ಲಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕು. ಅಲ್ಲೂ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿಕೊಂಡು ಹಂಗೆ ಅಲ್ಲೂ ರಿಪೋರ್ಟ್ ಈಸ್ಕೊಂಡೆ. ಸರಿ ಡಾಕ್ಟರ್ಗೆ ತೋರಿಸೋಣ ಅಂತ ಹೇಳಿ ಹೋದೆ, ಬಟ್ ಡಾಕ್ಟರ್ ಇರಲಿಲ್ಲ, ಆಪ್ರೇಷನ್ಗೇನೋ ಹೋಗಿದ್ರು ಅನಿಸುತ್ತೆ. ಸೊ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಅಂತ ಹೇಳಿದ್ರು. ಹಾಗಾಗಿ ನಾವು ಕೂತಿದ್ದೋ, ಅಲ್ಲೂ ಎಲ್ಲ ಕೂತ್ಕೊಂಡಿದ್ರಲ್ವ. ಸೊ ನಾನು ಸಂಜು ಜೊತೆ ಮಾತಾಡಿಕೊಂಡು ಸುತ್ತಮುತ್ತ ನೋಡಿಕೊಂಡು, ಇವಾಗ ತುಂಬ ಚೆನ್ನಾಗಿದೆ ಅಲ್ಲ ಗೌರ್ಮೆಂಟ್ ಹಾಸ್ಪಿಟಲು. ಸೊ ಅದನ್ನೆಲ್ಲ ಕ್ಲೀನಾಗಿ ನೋಡ್ತಾ ಇದ್ದೆ ನಾನು. ಸೊ ಹಾಗೆ ಎಲ್ಲ ಮುಗಿಸ್ಕೊಂಡು ಡಾಕ್ಟರ್ ಎಲ್ಲ ನಾರ್ಮಲ್ ಇದೆ, ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು. ಹಾಲು ಪೌಡ್ರು ಬರ್ಕೊಟ್ರು ನಾನು ವೆಯ್ಟ್ ಗೇನ್ ಆಗೋದಕ್ಕೆ. ಸೊ ಮನೆಗೆ ಬಂದು ನಮ್ಮ ಮಮ್ಮಿಗೆ ಹೇಳಿ ಲಗೇಜ್ ಎಲ್ಲ ಎತ್ಕೊಂಡು ನಾನು ಸಂಜು ಇವಾಗ ಊರಿಗೆ ಹೊರಡ್ತಾ ಇದ್ದೀವಿ, ಅಂದರೆ ಮೈಸೂರಿಗೆ ಹೋಗ್ತಾ ಇದ್ದೀವಿ ನಮ್ಮ ಮನೆಗೆ. <coughs> ಸಾರಿ. ಸೊ ಹಾಗಾಗಿ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Love you all, bye, thank you for watching.